ಸೊ ಗೈಸ್, ಯಾವ್ದೋ phone ಬಿದ್ದಿದೆ ಇಲ್ಲಿ.
Thank you.
So guys, ನೀವು ನೋಡ್ತಾ ಇರ್ಬೋದು, ಐಫೋನ್ ಇಲ್ಲಿ ರೋಡಲ್ಲಿ ಸಿಕ್ಕಿದೆ. ಹಾಂ, ಹೋಯ್ ಹೋಯ್ ಹೋಯ್. ಸೊ ಆ ಎಲ್ಲ ಗೈಸ್, ಎಲ್ರಿಗೂ ಇದ್ರೆ ಎಲ್ಲರೂ ಚೆನ್ನಾಗಿ ಅನ್ಕೊಂತೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ಒಂದು ಅನೌನ್ಸ್ಮೆಂಟ್ ಮಾಡೋದಿತ್ತು. ಬೇಗ ಬೇಗ 500 ಸಬ್ಸ್ಕ್ರೈಬರ್ ರೀಚ್ ಮಾಡಿರಿ. 370 ಅಲ್ಲಿ ರೀಚ್ ಆಗಿದೆ. ಬೇಗ ಬೇಗ 500 ಸಬ್ಸ್ಕ್ರೈಬರ್ ರೀಚ್ ಮಾಡಿರಿ. ಒಂದು ಗಿವ್ ಅವೇ ಅನೌನ್ಸ್ಮೆಂಟ್ ಇದೆ, ಆ ಗಿವ್ ಅವೇ ಮಾಡೋಣ ಅಂತ ಇದ್ದೀನಿ. ಅದಕ್ಕೋಸ್ಕರ ಎಲ್ಲರೂ 500 ಸಬ್ಸ್ಕ್ರೈಬರ್ ಬೇಗ ಬೇಗ ರೀಚ್ ಮಾಡಿರಿ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಗೈಸ್, ಯಾವುದೋ phone ಬಿದ್ದಿದೆ ಇಲ್ಲಿ.
Thank you.
So guys, ನೀವು ನೋಡ್ತಾ ಇರ್ಬೋದು, ಐಫೋನ್ ಇಲ್ಲಿ ರೋಡಲ್ಲಿ ಸಿಕ್ಕಿದೆ. ಯಾರ್ದು ಅಂತ ಗೊತ್ತಿಲ್ಲ, ಸುತ್ತಲೂ ಯಾರೂ ಕಾಣ್ತಾ ಇಲ್ಲ ಇಲ್ಲಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾರೋ ಪಾಪ ಬೀಳ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅನ್ಸ್ಕೊಂತೆ. phone ಹೊಡೆದೋಗಿದೆ. ನೋಡ್ಬೋದು ಗಾಯ್ಸ್, ಐಫೋನ್ ಸಿಕ್ಕಿದೆ. ಐಫೋನ್ 15 ಅನ್ಸುತ್ತೆ ಇದು. ನೋಡೋಣ ಗಾಯ್ಸ್, ಈಗ ಮುಂದೆ ಏನಾನ ಕಾಲ್ ಮಾಡ್ಬೋದು ಅನಿಸ್ತಾರೆ. ಕಾಲ್ ಮಾಡಿದ್ರೆ ನೋಡ್ಕೊಡೋಣ. ಸೊ ಗಾಯ್ಸ್, phone ನಾನು ನೋಡಿರಲಿಲ್ಲ. ವಿಡಿಯೋ ಮಾಡೋಣ ಇವತ್ತು, ಗಿವ್ ಅವೇ ಇದು ಹೇಳೋಣ ಅಂತ ಬಂದಿದ್ದೀವಿ. ಇದು ನೋಡ್ರೆ ಇಲ್ಲಿ ಐಫೋನ್ ಬಿದ್ದಿದೆ ರೋಡಲ್ಲಿ, ಯಾರ್ದು ಅಂತ ಗೊತ್ತಿಲ್ಲ ಪಾಪ. ಯಾರೋ ಬೀಳ್ಸ್ಕೊಂಡು ಹೋಗ್ಬಿಟ್ಟಿದ್ದಾರೆ. phone ಹೊಡೆದೋಗಿದೆ, ಕಂಪ್ಲೀಟ್ಲಿ ಡ್ಯಾಮೇಜ್ ಆಗಿದೆ ಬ್ಯಾಕ್ ಫುಲ್ಲು. ಗೈಸ್, phone ಬರ್ತಿದೆ, ಯಾರೋ phone ಮಾಡ್ತಿದ್ದೀರಿ ಅನಿಸುತ್ತೆ. ಪಾಪ ಹುಡುಕಾಡ್ತವ್ರೆ ಅನಿಸುತ್ತೆ ಫೋನ್ನ. ನೋಡೋಣ, ಫೋನು ಸೈಡ್ಗೆ ಹಾಕ್ಬಿಟ್ಟು phone ಪಿಕ್ ಮಾಡ್ತೀನಿ ತಾಳ್ರಿ, ಏನು ಹೇಳ್ತಾರೆ ನೋಡೋಣ. phone ಕಟ್ಟಾಗೋಯ್ತು. ನೋಡ್ಬೋದು ನೀವು phone ಮಾಡ್ತಿದ್ದೀರಿ ಯಾರೋ. ಹಲೋ
ಹಲೋ,
ಹಲೋ, ಯಾರು?
ಯಾರು ಮಾತಾಡ್ತಾ ಇರೋದು?
ನೀವ್ಯಾರು?
ಸರ್, ನನ್ನ phone ಕಳ್ದೋಗ್ಬಿಟ್ಟೈತೆ ಸರ್.
ಎಲ್ಲಿ ಬಿಟ್ಟಿದ್ರಿ ಫೋನು?
phone ನಾನು ಬೆಳಗ್ಗೆ ಕಳ್ದೋಗ್ಬಿಟ್ಟೈತೆ ಸರ್. ಫೋನೇ ಇಲ್ಲ ಸರ್ ನನ್ನ ಹತ್ರ. ಅದಕ್ಕೆ ಹುಡುಕ್ತಾ ಇದೀನಿ ಸರ್, ಇಲ್ಲಿ ಮುಂದೆ ಸಿಗ್ತಾನೆ ಇಲ್ಲ ಸರ್. ಎಲ್ಲಿ ಸಿಗ್ತದೆ ನಿಮ್ಮ phone ಅದು?
ಅಲ್ಲೇ ಮರದಡೆ ಸಿಕ್ತು ನಮಗೆ.
ಇದು ಹೇಳಿ ಸರ್, ನಾನೇ ಬರ್ತೀನಿ ಸರ್ ಇವಾಗ.
ಈಗ ನಾನು ಮುದ್ದೇನಹಳ್ಳಿ ರೋಡಾಗಿದ್ದೀನಿ.
ಸರ್ ಅದೇ ಸರ್, ಈ ಕಡೆ ನನ್ಗೆ ಅಡ್ರೆಸ್ ಗೊತ್ತಿಲ್ಲ ಸರ್. ನಾನು ಬೆಂಗಳೂರಿಗೆ ಗೊತ್ತಾಯ್ತು.
ಹಾಂ,
ಗಾಡಿಲೆಲ್ಲ ಬಿದ್ದೋಗ್ಬಿಟ್ಟೈತೆ ಸರ್ ಮೊಬೈಲ್. ಅದಕ್ಕೇನೆ ಸರ್ ನನಗೆ ಅಡ್ರೆಸ್ ಗೊತ್ತಿಲ್ಲ ಸರ್ ಎಲ್ಲಿ ಅಂತ.
ಸರಿ ಆಯಿತು, ನೀವು ಎಲ್ಲಿದ್ದೀರಾ ಹೇಳ್ರಿ, ಕರೆಕ್ಟಾಗಿ ಅಡ್ರೆಸ್ ಹೇಳ್ರಿ, ನಾನು ಅಲ್ಲೇ ಬಂದು ತಗೊಂಡು ಕೊಡ್ತೀನಿ ನಿಮಗೆ.
ಸರ್ ಇವಾಗ ರೈಲ್ವೆ ಟ್ರ್ಯಾಕ್ ಇಲ್ವಾ, ಅದು ಗೊತ್ತಾ ನಿಮಗೆ?
ಹಾಂ ಹೇಳಿ.
ರೈಲ್ವೆ ಟ್ರ್ಯಾಕು ಸರ್, ಅಲ್ಲಿದ್ದೀನಿ ಸರ್ ಇವಾಗ ಅಂಗಡಿ ಹತ್ರ.
ಹಾಂ ಹಾಂ ಸರಿ, ಅಲ್ಲೇ ಇರ್ರಿ, ನಿಮ್ಮ phone ಎಲ್ಲೂ ಕಳೆದೋಗಿಲ್ಲ, ನನಗೆ ಸಿಕ್ಕಿದೆ. ಅಲ್ಲೇ ಇರ್ರಿ, ಏನು ಹುಡ್ಕೋಕೆ ಹೋಗ್ಬೇಡ್ರಿ, phone ಸಿಕ್ಕೈತೆ.
ಸರಿ ಸರ್, ಆಯ್ತು ಬನ್ನಿ ಸರ್ ಬೇಗ ಬೇಗ.
ಹಾಂ ಸರಿ, ಬರ್ತೀನಿ ನೋಡಿರಿ ಈಗ. ಗೈಸ್ ಯಾರೋ ಫೋನು ಅವ್ರದ್ದೇ ಅಂತ ಅಂದ್ಬಿಟ್ಟು phone ಮಾಡಿದ್ದಾರೆ, ನೋಡೋಣ. ಅಕಸ್ಮಾತ್ ಏನಾನ ಅವ್ರದ್ದೆಲ್ಲ ಲಾಕ್ ತೆಗಿಯಕ್ಕೆ ಕೊಡ್ತೀನಿ, ಲಾಕ್ ಏನಾನ ತೆಗೆದಂಗೆ ಹಂಗೆ ಬಿಟ್ಟರೆ ತಗೊಂಡೋಗು ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಫೋನ್ನ. ಬನ್ನಿ ಗೈಸ್, ಈಗ ಇಲ್ಲೇ ಮುದಿನಹಳ್ಳಿ ಅಥವಾ ಅಲ್ಲೆಲ್ಲೋ ರೈಲ್ವೆ ಗೇಟ್ ಹತ್ರ ಇದಾರಂತೆ, ನೋಡ್ಕೊಡೋಣ. ಪಾಪ ಏನು ಕಷ್ಟಪಡ್ತಾನೆ ಇಡ್ತಾರೋ ಫೋನು. ಗಾಯ್ಸ್ ಇನ್ನೇ ನಾಳೆ ಮುದಿನಹಳ್ಳಿ ಹತ್ರ ಬಂದು ನೋಡೋಣ ಇಲ್ಲಿದ್ದಾರೆ ಹೆಂಗೆ ಅಂತ. ಇರ್ಬೋದು ರೈಲ್ವೆ ಟ್ರ್ಯಾಕ್ ಹತ್ರ ಬಂದಿದ್ದೀನಿ, ಯಾರು ಇಲ್ಲಿ ರೈಲ್ವೆ ಟ್ರ್ಯಾಕ್ ಹತ್ರ ಕಾಣ್ತಿಲ್ಲ, ಎಲ್ಲೋರೋ ಗೊತ್ತಿಲ್ಲ ಅವರು. ನೋಡೋಣ, ಇನ್ನೂ ಮುಂದೆ ಹೋಗಿ ನೋಡ್ತೀನಿ ಸಿಗ್ತಾರೆ ಹೆಂಗೋ ಅಂತ. ತಿರುಗಿ ಫೋನು ಮಾಡಲಿಲ್ಲ, ಏನೂ ಇಲ್ಲ, ಎಲ್ಲೋದ್ರಪ್ಪ ಅವರು, ಎಲ್ಲೂ ಕಾಣ್ತಿಲ್ಲ. ಮೋಸ್ಟ್ಲಿ phone ಅವ್ರದ್ದಲ್ಲ ಅನ್ಕೊತೀನಿ ನಾನು. ನೋಡಿ ಗೈಸ್, ಮತ್ತೊಮ್ಮೆ ಅದೇ ನಂಬರಿಂದ ಕಾಲ್ ಬರ್ತಿದ್ದೆ ಇವಾಗ. ಹಲೋ
ಸರ್ ಎಲ್ಲಿದ್ದೀರಾ ಸರ್?
ನಾವು ಇಲ್ಲೇ ಒಳಗೆ ಬಂದಿದ್ದೀವಿ ನೋಡ್ರಿ, ರೈಲ್ವೆ ಸ್ಟೇಷನ್ ಒಳಗೆ.
ಸರ್ ಯಾವ ರೈಲ್ವೆ ಸ್ಟೇಷನ್ ಸರ್? ಇದು ರೈಲ್ವೆ ಸ್ಟೇಷನ್ ಇಲ್ಲಿ ಇತ್ತಲ್ಲ ಸರ್, ಇಲ್ಲಿ ಒಂದು ಇತ್ತಲ್ಲ ಮುದಿನಹಳ್ಳಿ ರೈಲ್ವೆ ಸ್ಟೇಷನ್
ನೀವು ಅಲ್ಲಿಗೆ ನಾವು ಬಂದು ಒಳಗೆ ಅಲ್ಲೇ ಬಂದಿದ್ದೀವಿ.
ಸರ್. ಒಳಗಡೆ ಇದ್ದೀರಾ ಸರ್? ನಾನು ಈ ಕಡೆ ಸೈಡ್ ಇದ್ದೀನಿ ಸರ್, ಅಡ್ರೆಸ್ ಗೊತ್ತಿಲ್ಲ ಸರ್ ನನ್ಗೆ ಕರೆಕ್ಟಾಗಿ, ಅದಕ್ಕೇನೆ ಇಲ್ಲಿ ಹೋಗ್ರಿ ಅಂತ ನಾನು ಮುಂದೆ ಬಂದ್ಬಿಟ್ಟಿದ್ದೀನಿ. ಗೋವಾದಲ್ಲಿ ಅಡ್ರೆಸ್ ಎಲ್ಲಿ ಅಂತ ಅದಕ್ಕೇನೆ ಸರ್. ಸರ್ ಇಲ್ಲಿ ಮುದಿನಹಳ್ಳಿ
ರೈಲ್ವೆ ಸ್ಟೇಷನ್ ಅಂದರೆ ರೈಲ್ವೆ ಸ್ಟೇಷನ್ ಹತ್ರ ಬಂದಿದ್ದೀನಿ, ನೀವು ರೈಲ್ವೆ ಸ್ಟೇಷನ್ ಹತ್ರ ಇಲ್ಲ. phone ನಿಮ್ದ ಹೆಂಗೆ ಕರೆಕ್ಟಾಗಿ ಹೇಳ್ರಿ.
ಸರ್, ನಮ್ಮದೇ ಸರ್ phone ಅದು.
ಸರ್ ಕರೆಕ್ಟಾಗಿ ರೈಲ್ವೆ ಸ್ಟೇಷನ್
ಅಲ್ಲ, ನಮಗೆ ಡೌಟ್ ಬರ್ತಿದೆ ನಿಮ್ಮದಲ್ಲ ಫೋನು ಅಂತ.
ಸರ್. ನಮ್ಮದೇ ಸರ್, ನಮ್ದಿಲ್ಲ ರೀ ಸರ್. ಹೆಂಗ್ ಸರ್ ಮಾಡಲಿ ನನ್ನ phone ಸರ್, ನಮ್ಮ ನಂಬರ್ಗೆ ಸರ್?
ಈಗ ಯಾರ ಫೋನಿಂದ ನೀವು phone ಮಾಡ್ತಿರೋದು?
ಸರ್, ನನ್ನ ಫ್ರೆಂಡ್ ಫೋನಿಂದ ನಾನು ಮಾಡ್ತಾ ಇರೋದು phone ಸರ್. ಅಂದೇ ಸರ್ phone.
ನಿಮ್ಮದಲ್ಲ ಅಂತ ನಮಗೆ ಡೌಟ್ ಬರ್ತಿದೆ. ಈ ರೈಲ್ವೆ ಸ್ಟೇಷನ್ ಹತ್ರ ಬರ್ರಿ ಅಂತ ಹೇಳ್ಬಿಟ್ಟು ನೀವು ಅಲ್ಲೇ ರೈಲ್ವೆ ಸ್ಟೇಷನ್ ಇಲ್ಲ ಅಲ್ಲಿ ಅಂತ ಅಂದ್ಬಿಟ್ಟು ಕತೆ ಹೊಡಿತಾ ಇದ್ದೀರಾ.
ಸರ್ ಇಲ್ಲ ಸರ್, ರೈಲ್ವೆ ಸ್ಟೇಷನ್ ಇಲ್ವಾ ಸರ್? ಒಂದು ಸ್ವಲ್ಪ ಮುಂದೆ ಗೊತ್ತಾಗಲ್ಲ ಸರ್. ನನ್ನ ಅಡ್ರೆಸ್ ನಮ್ದು ಈ ಊರಲ್ಲ ಸರ್, ನಮ್ಗೆ ಇದು ಗೊತ್ತಿಲ್ಲ ಸರ್. ಇದು ರೈಲ್ವೆ ಸ್ಟೇಷನ್ ಒಂದು ಐತೆ ಮುಂದೆ ಮುದ್ದಿನಹಳ್ಳಿ ಅಂತ ಅಡ್ರೆಸ್ ಹೇಳೋರು ಯಾರೋ ಬೇರೆ ನಂಗೆ ಗೊತ್ತಿಲ್ಲ. ನಾನು ಹಿಂಗೆ ಬರ್ಬೇಕಾದ್ರೆ ಕಳ್ದೋಗ್ಬಿಟ್ಟಿರೋದು ನನಗೆ. ದೊಡ್ಡಬಳ್ಳಾಪುರ ನನ್ಗೆ ಓದ್ತಾ ಇರೋದು ನಾವು ಊರಿಗೆ.
ಹಾಂ ಸರಿ ಆಯಿತು, ಕರೆಕ್ಟಾಗಿ ಇವಾಗ ಎಕ್ಸಾಕ್ಟ್ ಲೊಕೇಶನ್ ಹೇಳ್ರಿ.
ನಾ ಇಲ್ಲಿ ಬರ್ಬೇಕಾದ್ರೆ ಕಳ್ದೋಗ್ಬಿಟ್ಟಿರೋದು
ಆ ಲೊಕೇಶನ್ ಏನೋ ಸಿಗಲಿಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತೀನಿ phone ಇವಾಗ.
ಸರ್. ಕರೆಕ್ಟಾಗಿ ನನಗೆ ಎಲ್ಲಿ ನನಗೆ ಅಡ್ರೆಸ್ಸೇ ಗೊತ್ತಿಲ್ಲ ಸರ್. ನನಗೆ ಏನು ಸರ್ ಹೇಳಿ, ನನಗೆ ಅಡ್ರೆಸ್ಸು ಇಲ್ಲ ಸರ್. ಇವಾಗ ದೊಡ್ಡಬಳ್ಳಾಪುರ ನೋಡಿದ್ದೀರ ಸರ್ ನೀವು?
ಹಾಂ, ದೊಡ್ಡಬಳ್ಳಾಪುರ ನೋಡಿದ್ದೀವಿ.
ಆ ರೋಡಲ್ಲಿ ನಾನು ಇದ್ದೀನಿ ಸರ್ ಈ ಕಡೆ.
ಹಾಂ ಸರಿ ಆಯಿತು, ಅದೇ ರೋಡಾಗಿರ್ರಿ, ಇನ್ನೊಂದು 5 ನಿಮಿಷದೊಳಗೆ ಬರ್ತೀನಿ. ಆ ರೋಡಿಗೂ ಏನು ಸಿಗಲಿಲ್ಲ ಅಂದರೆ ಪೊಲೀಸ್ನವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ ಫೋನ್ನ.
ಸರ್ ಇಲ್ಲ ಸರ್, ನನ್ನೇ ಸರ್ phone. ಆ ಥರ ಏನು ಮಾಡಕ್ ಹೋಗ್ಬಿಟ್ರಿ. ಬೇಕಾದ್ರೆ ಬನ್ನಿ ಸರ್, ಇಲ್ಲೇ ಇದೀನಿ ಸರ್ ಅಂತ. ಗಾಡಿನೂ ಇಲ್ಲ ಸರ್, ಏನಿಲ್ಲ. ನನ್ನ ಫ್ರೆಂಡು ಬನ್ನಿ ಸರ್ ಬೇಗ.
ಹಾಂ ಸರಿ ಆಯಿತು, ಬರ್ತಾಯಿದ್ದೀವಿ ನೋಡಿರಿ. ದೊಡ್ಡಬಳ್ಳಾಪುರ ಲೊಕೇಶನ್ ಹೇಳಿದ್ದಾರೆ, ನೋಡೋಣ. ಅದೊಂದು ಲೊಕೇಶನ್ ನೋಡ್ತೀನಿ. ಆ ಲೊಕೇಶನ್ಗೆ ಅವ್ರೇನನ್ನ ಕಾಣಲಿಲ್ಲ ಅಂದರೆ ಇದನ್ನು ಫೋನ್ನ ತಗೊಂಡೋಗಿ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಕೊಡ್ತೀನಿ. ಕಂಪ್ಲೇಂಟ್ ಕೊಡ್ಬೇಕಾದ್ರೆ ರಿಸೀವ್ ಮಾಡ್ಕೊಳ್ಳಿ phone. ಸುಮ್ಮನೆ ಪಾಪ ಯಾರ್ದೋ phone ಯಾರಿಗೋ ಕೊಟ್ಟು ಏನಕ್ಕೆ ಸುಮ್ಮನೆ. 65,000 ಇದೆ ಈಗ ಪ್ರೈಸು phone ಬಂದು. ದೊಡ್ಡಬಳ್ಳಾಪುರ ಹೋಗೋ ರೋಡಲ್ಲಿ ಬಸ್ ಸ್ಟ್ಯಾಂಡಾಗ ಎದಿರಂತ phone ಹಾಕಿದಲ್ಲಿ ಹೇಳಿದ್ದಾರೆ. ನೋಡೋಣ, ಈಗ ಅಲ್ಲೂ ಇಲ್ಲ ಅಂದರೆ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಕೊಡ್ತೀನಿ ಫೋನ್ನ. ಆಯ್ತು, ನಾನು ಇವತ್ತು ಗಿವ್ ಅವೇ ಅನೌನ್ಸ್ಮೆಂಟ್ ಮಾಡೋಣ ಅಂತ ಬಂದಿದ್ದೀವಿ. ಇದು ನೋಡ್ರೆ ಈ ಥರ ಎಲ್ಲ ಆತಾ ಇದೆ. ಗೈಸ್, ಗಿವ್ ಅವೇ ಅನೌನ್ಸ್ಮೆಂಟ್ ಏನೂ ಇಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರ್ರಿ, ಹಾಗೆ ಸಣ್ಣದಾಗಿ ಒಂದು ವಿಡಿಯೋಗೆ, ಈ ವಿಡಿಯೋಗೆ ಕಮೆಂಟ್ ಹಾಕ್ರಿ. Give away announcement 500 subscriber reach ಆದಮೇಲೆ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಆಗುತ್ತೆ. ಗಿವ್ ಅವೇ ಗೈಸ್ ಪ್ರೈಸ್ ಏನು ಎಲ್ಲ ಫುಲ್ ಏನೇನು ಅಂತ ಎಲ್ಲ ಫುಲ್ಲು ಅನೌನ್ಸ್ ಆಗುತ್ತೆ. 500 ಸಬ್ಸ್ಕ್ರೈಬರ್ ಬೇಗ ಬೇಗ ರೀಚ್ ಮಾಡಿರಿ. ಗೈಸ್, ಇದೇ ಬಸ್ ಸ್ಟ್ಯಾಂಡು. ಇಲ್ಲ ಯಾವ ಬಸ್ ಸ್ಟ್ಯಾಂಡಾಗ ಯಾರೂ ಇಲ್ಲ. ನಮಗೇನೋ ಅವ್ರದ್ದಲ್ಲ ಅನ್ಸುತ್ತೆ phone ಇದು, ಅದಕ್ಕೋಸ್ಕರ ಅಲ್ಲಿ ಇಲ್ಲಿ ಅಂತ ಆಟ ಆಡಿಸ್ತಿದ್ದಾರೆ. ನೋಡೋಣ, ಒಂದು 5 ನಿಮಿಷ ವೆಯ್ಟ್ ಮಾಡಿ. ಆಯ್ತು, ನೀವು ಬಸ್ ಸ್ಟ್ಯಾಂಡ್ ಹತ್ರ ನೋಡ್ಬೋದು, ಅವರಿಲ್ಲ. ನನಗೇನು phone 100% ಅವ್ರದ್ದಲ್ಲ ಅಂತ ಕನ್ಫರ್ಮ್ ಆತಾಯ್ತು. ಈಗ ನೋಡೋಣ, phone ಬಂತು ಇನ್ನೊಂದು ಸರಿ. ಅದೇ ನಂಬರಿಂದ phone ಹಾಕ್ತಿದ್ದಾರೆ, ನೋಡೋಣ ಈಗ ಏನು ಹೇಳ್ತಾರೆ ಅಂತ. ಹಲೋ,
ಹಲೋ ಸರ್, ಎಲ್ಲಿದ್ದೀರಾ ಸರ್? ಸರಿ ಸರ್.
ಅಲ್ಲ ಸರ್, ಇದು phone ನಿಮ್ದಲ್ಲ ಅಂತ ನಮ್ಗೆ 100% ಕನ್ಫರ್ಮ್ ಆತೈತಿ. ಇವಾಗ ಎರಡು ಲೊಕೇಶನಿಂದ ಸುತ್ತಾಡ್ಸಿದ್ದೀರ ನೀವು.
ಸರ್ ಸರ್ ನಾನು ಇದೀನಿ ಸರ್ ನಾನು.
ಎಲ್ಲಿದ್ದೀರಾ? ಬಸ್ ಸ್ಟ್ಯಾಂಡ್ ಅಂದ್ರಿ, ಆ ಬಸ್ ಸ್ಟ್ಯಾಂಡ್ ಹತ್ರನೂ ಬಂದೆ, ಅಲ್ಲೂ ಇಲ್ಲ.
ಸರ್ ಬಸ್ ಸ್ಟ್ಯಾಂಡ್ ಹತ್ರ ಅಲ್ಲಿ ಅವಾಗಲೇ ಅಲ್ಲಿ ಕುಂದಿದ್ದೀನಿ ಸರ್. ಇಲ್ಲಿ ಬಿಡ್ಜೆ ಐತಲ್ಲ ಸರ್, ಅಲ್ಲಿದ್ದೀನಿ ಸರ್, ಬ್ರಿಡ್ಜ್ ಕೆಳಗಡೆ ಸರ್ ನಾನು.
ಯಾವ ಬಿಡ್ಜಡೆ? ಬಸ್ ಸ್ಟ್ಯಾಂಡು ರೈಟ್ ಸೈಡ್ ಆಗೈತಲ್ಲ, ಆ ಬಿಡ್ಜಡೆನಾ?
ಹ್ಞೂ ಸರ್, ಅಲ್ಲಿ ಸರ್. ಎಲ್ಲಿದ್ದೀರಾ ಸರ್ ನೀವು?
ನಾ ಇಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಇದ್ದೀನಿ.
ಸರ್ ಇರಿ ಸರ್, ನಾನೇ ಬರ್ತೀನಿ ಸರ್. ಇಲ್ಲೇ ಇಲ್ಲಿ ಬನ್ನಿ ಸರ್, ಇಲ್ಲೇ
ಹಾಂ ಬರ್ರಿ ಬರ್ರಿ, ಇಲ್ಲೇ ಇದೆ phone.
ಬರ್ತೀನಿ ಇರಿ ಸರ್ ನಾನೇ.
ಗಾಯ್ಸ್ ನೀವು ನೋಡ್ಬೋದು, phone ಓನರ್ ಬರ್ತಿದ್ದಾರೆ. phone ಅವ್ರದ್ದೇನ ಅಂತ ಕನ್ಫರ್ಮ್ ಇಲ್ಲ ಇನ್ನು. ಲಾಕ್ ತೆಗಿಯೋಕೆ ಕೊಡ್ತೀನಿ, ಲಾಕಿನ ತೆಗೆದು ಅವ್ರದ್ದೇ ಅಂತ ಗೊತ್ತಾದರೆ ಅವ್ರ phone hand over ಮಾಡ್ತೀನಿ. ಅಲ್ಲ ಸರ್, ನೀವು ಎರಡೆರಡು ಲೊಕೇಶನ್ ಹೇಳ್ಬಿಟ್ಟು ನಮ್ಗೆ ಅಲ್ಲಿ ಇಲ್ಲಿ ಮಾಡ್ತಿದ್ದೀರಲ್ಲ.
ಸರ್ ಇಲ್ಲ ಸರ್, ನಾನು ಅಲ್ಲಿ ಅಲ್ಲೆಲ್ಲ ಬೀಳ್ಸ್ಕೊಬಿಟ್ಟಿದೆ ಸರ್, ನನಗೆ ಗೊತ್ತೇ ಇಲ್ಲ ಸರ್ ನನಗೆ ಬೀಳ್ಸ್ಕೊಂಡಿರೋದು ನನ್ನ ಮೊಬೈಲು.
ಇಲ್ಲಿಂದ 4 ಕಿಲೋಮೀಟ್ರ್ ಹಿಂದೆ ಬಿದ್ದಿರೋ phone ಇರೋದು.
ಸರ್ ನಾನು ಅಷ್ಟೇ ಸರ್, ಅಲ್ಲೆಲ್ಲ ಹುಡುಕ್ಬಿಟ್ಟು ಇಲ್ಲೆಲ್ಲ ಬಂದೆ ಸರ್, ಸಿಗಲಿಲ್ಲ ಸರ್. ಅದಕ್ಕೆ ನಾನು phone ಎರಡು ಸತಿ ಮಾಡಿದೆ, phone on ಆಗಲಿಲ್ಲ. phone receive phone ಮಾಡ್ತಾಯಿದ್ದೀನಿ, phone receive ಆಗ್ತೈತೆ, ಯಾರು ಎತ್ತಾನೆ ಇಲ್ಲ phone. ಆಮೇಲೆ ತಿರ್ಗಾ ನಿಮ್ಗೆ ಸಿಕ್ತು ಸರ್, ಕೊಡಿ ಸರ್ phone ನಂದು.
phone ನಿಮ್ಮದೇನಾ ಅಂತ ಹೇಗೆ ನಂಬೋದಿದ್ದನ್ನ?
ಹ್ಞೂ
ಫಸ್ಟ್ ಲಾಕ್ ಓಪನ್ ಮಾಡಿರಿ. ರಾಂಗ್ ಪಾಸ್ವರ್ಡ್ ಹೊಡಿತಾ ಇದ್ರೆ ನಿಮ್ದೆಲ್ಲ phone ಇದು ಬಿಡ್ರಿ.
ಸರ್, ನಂದೇ ಸರ್ phone. ಗಾಬರಿಗೆ ಸರ್, ಏನು ಹೊಡಿತಿದ್ದೀನಿ ಸರ್, ಇರಿ ಸರ್. ಸರ್ ಇದೆ ನೋಡಿ ಸರ್, ಇದೇ ನಂದೇ ಸರ್ phone, ಇದೇ ಸರ್ phone.
ನಿಮ್ದೇನಾ phone ಇದು?
ಹ್ಞೂ ಸರ್.
ಎಲ್ಲಿ ಕಳ್ಕೊಂಡಿದ್ರಿ?
ಸರ್ ಅಲ್ಲಿ ಬರ್ಬೇಕಾದ್ರೆ ಸರ್ ಅಲ್ಲಿ ಗೊತ್ತಿಲ್ಲ ಸರ್, ಅಡ್ರೆಸ್ ನಂಗೆ ಗೊತ್ತಿಲ್ಲ. ನನಗೆ ಬ್ಯಾಂಗ್ಳೂರ್ ಕಡೆಗೆ ಗೊತ್ತಾಯ್ತೀನಿ ಸರ್. ನಮ್ಮ ಹುಡುಗ ಅಲ್ಲೆಲ್ಲ ಅವನೇ ಅಲ್ಲೆಲ್ಲ ಇತ್ತಿಂದ ಬರ್ಬೇಕಾದ್ರೆ ನನಗೆ ಮೊಬೈಲು ಅಲ್ಲೆಲ್ಲ ಬೀಳ್ಸ್ಕೊಬಿಟ್ಟಿದ್ದೀನಿ, ಗೊತ್ತಾಗ್ತಾಯಿಲ್ಲ. ತಿರ್ಗಾ ಆಮೇಲೆ phone ಹಾಕ್ತೆ, ಯಾರೂ ರಿಸೀವ್ ಮಾಡಿಲ್ಲ ನನ್ನ phone. ಇದನ್ನು ತಿರ್ಗಾ ಆಮೇಲೆ ಯಾರೋ ರಿಂಗ್ ಆಯಿತು, ಆಮೇಲೆ ನೀವು ಎತ್ತಿದ್ರಿ phone ಅಷ್ಟೇ ಸರ್.
ಸರಿ ಆಯಿತು, phone ಮತ್ತೊಮ್ಮೆ ಕಳ್ಕೊಳಕ್ಕೆ ಹೋಗ್ಬೇಡ್ರಿ, ಇಟ್ಕೊಳ್ರಿ phone ನಿಮ್ಮದು.
ಸರ್ ನಾನು ಇದು ಒಡ್ದೋಗಿರಲಿಲ್ಲ ಸರ್ phone ನಂದು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಸರ್ ಇವೆಲ್ಲ ಚೆನ್ನಾಗಿತ್ತು ಸರ್, ಇದು ಒಡ್ದೋಗಿರಲಿಲ್ಲ ಸರ್ phone ನಂದು. ನೋಡಿ ಸರ್ ಹೆಂಗಾಯ್ತು ಸರ್. ಸರ್ ಇವೆಲ್ಲ ಒಡ್ದೋಗಿರಲಿಲ್ಲ ಸರ್ ನನ್ನ ಶರ್ಟ್, ನನ್ನ phone ಅಲ್ಲೇ ಸರ್ ಇದು ನಂದು. ನೋಡಿ ಸರ್, ಇದು ಒಡ್ದೋಗಿಲ್ಲ ಸರ್ ನನ್ನ phone.
ಇದೊಳ್ಳೆ ಕತೆ ಆಯ್ತಲ್ಲಪ್ಪ.
ಸರಿ ಸರ್, ಏನು video sir, video ಮಾಡ್ತಾ ಇದ್ದೀರಾ ಇದನ್ನ?
phone ಸಿಕ್ಕಿದ್ದು ಹಾಂ
ಸರ್
ಪಡೆಯಕ್ಕೆಲ್ಲ ಬರ್ತಿರೋದು.
ಸರ್ ನನ್ನ ಸರ್ ಈ ಫೋನ್ ಎಲ್ಲ ಒಡೆದೋಗ್ಬಿಡಿ ಸರ್, ನಂದೆಲ್ಲ ಸರ್ ಈ phone, ಇದು phone ನಂದೇ ಸರ್, ಇದೆಲ್ಲ ಒಡೆದೋಗ್ಬಿಡಿ ಸರ್ phone ನಂದು.
phone ಸಿಕ್ತು ತಾನೇ, ತಂಗಂಕೊಂಡಿದ್ದೀನಿ ತಾನೇ. ನಮ್ಮ ಹತ್ರ ವೀಡಿಯೋ ಫುಟೇಜ್ ಇದೆ, ಬೇಕಾದ್ರೆ ತೋರಿಸ್ತೀನಿ.
ತೋರಿಸಿ ಸರ್, ಆಯಿತು ತೋರಿಸಿ ಸರ್, ಆಯಿತು ತೋರಿಸಿ ತೋರಿಸಿ ಸರ್, ಇದು ನನಗೆ ತೋರಿಸಿ ಸರ್ ಇವಾಗ.
ಸಿಕ್ತಾಗೇನೆ phone ಹಂಗಾಗಿತ್ತು.
ಸರ್ ನೋಡಿ ಸರ್, phone ಹೊಸ ಸರ್, phone ತಗೊಂಡು 3 ತಿಂಗಳಾಗಿಲ್ಲ ಸರ್ phone ನನಗೆ ತಗೊಂಡು. ನೋಡಿ ಸರ್, ಸರ್ ಯಾವ ಥರ ತೋರಿಸಿ ಸರ್ ಇವಾಗ.
ಬರ್ರಿ, ನಿಮಗೆ ವೀಡಿಯೋ ಫುಟೇಜ್ ತೋರಿಸ್ತೀನಿ ಬರ್ರಿ. ವೀಡಿಯೋದಲ್ಲಿ ನೋಡ್ರಿ ನೀವು ನೀಟಾಗಿ. phone ಸಿಕ್ತಾಗೆ ಹೊಡೆದೋಗೈತೆ ಮೊದಲೇ.
ಸರ್ ನಾನು ಚೆನ್ನಾಗಿತ್ತು ಸರ್ ಈ phone ಸರ್ ಇದು.
ನೀವು ಬೀಳಿಸ್ಕೊಂಡಿದ್ದೀರಲ್ಲ, ಅವಾಗಿನ ಫೋರ್ಸಾಗಿ phone ಹೊಡೆದೋಗಿರ್ಬೋದು ಅಷ್ಟೇ. ನಂಗೆ ಸಿಕ್ತಾಗೆ phone ಮೊದಲೇ ಹೊಡೆದೋಗೈತದ ಈಗ phone ಅದು.
ಸರ್ ಮೊನ್ನೆ ಸರ್ ತಗೊಂಡಿದ್ದು ಸರ್, ನಮ್ಮ ಅಮ್ಮ ಕೊಡ್ಸಿರೋ ಸರ್ phone ಇದು, ಅದಕ್ಕೆ ಸರ್. ಸರ್ ನಾನು ನಮ್ಮನ್ನ ಒಡೆದೋಗಿಲ್ಲ ಸರ್ ಈ phone.
ನಮಗೂ ಅರ್ಥ ಆಗ್ತದೆ ಸರ್ ನಿಮ್ಮದು ಫೀಲಿಂಗ್ಸ್ ಎಲ್ಲ, ಆದರೆ phone ಸಿಕ್ತಾಗೆ ನಮ್ಗೆ ಫಸ್ಟೇ ಹೊಡೆದೋಯ್ತಲ್ಲ. ವೀಡಿಯೋ ಫುಟೇಜ್ ಐತಲ್ಲ, ಬೇಕಾದ್ರೆ ನೋಡ್ರಿ.
ಸರ್ ಇದನ್ನ ಏನೋ ಇದ್ದ ಏನೋ ಬಂತೆ ನೋಡಿ ಸರ್.
ಹೋಯ್ ಹೋಯ್ ಹೋಯ್.